ಬಸವಣ್ಣನವರು ಮೂರ್ತಿ ಪೂಜೆ ನಿಷೇಧಿಸಿದ್ದಾರೆ. ಆದರೆ ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ ಎಂದು ವಚನ ಇದೆಯಲ್ಲ.
ಬಸವಣ್ಣನವರು ಮೂರ್ತಿ ಪೂಜೆಯನ್ನು ನಿಷೇಧ ಮಾಡಿದ್ರು. ಯಾಕೆ ಅಂತಂದರೆ, ದೇವತೆಗಳಿಗೆ ನೀವು ಮೂರ್ತಿನೂ ಮಾಡ್ಬೋದು, ದೇವತೆಗಳಿಗೆ ನೀವು ಗುಡಿನೂ ಕಟ್ಬೋದು. ಆದರೆ ಆ ನಿರಾಕಾರ ಪರಮಾತ್ಮ ಶಿವನಿಗೆ ನೀವು ಆಕಾರ ಕೊಡಲಿಕ್ಕೂ ಆಗೋದಿಲ್ಲ, ಮೂರ್ತಿ ಮಾಡಲಿಕ್ಕೂ ಆಗೋದಿಲ್ಲ, ಗುಡಿ ಕಟ್ಟಲಿಕ್ಕೂ ಆಗೋದಿಲ್ಲ. ಆದ್ದರಿಂದ ಮೂರ್ತಿ ಪೂಜೆಯನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ ನಿರಾಕಾರ ಪರಮಾತ್ಮ ಶಿವನಿಗೆ ನಾವು ಮೂರ್ತಿ ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು. ಆದರೆ ಜನ ಕೇಳ್ತಾರೆ, ಹೌದು, ಬಸವಣ್ಣನವರು ಮೂರ್ತಿ ಪೂಜೆ ಮಾಡಬೇಡ ಅಂತ ಹೇಳಿದ್ರು, ಹಾಗಿದ್ರೆ ನೀವು ಲಿಂಗ ಪೂಜೆ ಮಾಡ್ತೀರಲ್ಲ, ಆ ಲಿಂಗ ಮೂರ್ತಿ ಅಲ್ವಾ ಅಂತ ಕೇಳಬಹುದು. ಅದಕ್ಕೆ ಈ ಲಿಂಗ ಅದು ಮೂರ್ತಿ ಅಲ್ಲ, ಅದಕ್ಕೆ ಯಾವುದೇ ಅವಯವಗಳಿಲ್ಲ, ಮೂಗಿಲ್ಲ, ಬಾಯಿಲ್ಲ, ಕಣ್ಣಿಲ್ಲ, ಕಾಲಿಲ್ಲ, ತಲೆ ಇಲ್ಲ, ದೇಹ ಇಲ್ಲ, ಏನೂ ಇಲ್ಲ. ಅದು ಒಂದು ಗೋಲಾಕಾರವಾಗಿದೆ. ಆ ಗೋಲಾಕಾರ ಗುರುತು ಯಾವುದಪ್ಪ ಅಂತಂತಂದರೆ ಈ ಬ್ರಹ್ಮಾಂಡ. ಈ ಬ್ರಹ್ಮಾಂಡದ ಲಿಂಗದ ಆಕಾರದಲ್ಲಿ ಗೋಲಾಕಾರವಾಗಿದೆ. ಆ ಗೋಲಾಕಾರವಾಗಿರ್ತಕ್ಕಂಥ ಈ ಬ್ರಹ್ಮಾಂಡವನ್ನು ಅವರು ಬಸವಣ್ಣನವರು ಲಿಂಗದ ರೂಪದಲ್ಲಿ ಕೊಟ್ಟರು. ಅದಕ್ಕೆ ನಾವು ಕೈನಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ, ಅದು ಇಷ್ಟಲಿಂಗ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಅದು ಇಷ್ಟಲಿಂಗ ವಿಶ್ವಾತ್ಮ, ಆ ವಿಶ್ವಾತ್ಮನ ಕುರುಹು, ಆ ಸೃಷ್ಟಿಕರ್ತನ ಕುರುಹೇ ಹೊರತು ಮೂರ್ತಿ ಅಲ್ಲ. ಇನ್ನೊಂದು ವಚನದಲ್ಲಿ ಬಸವಣ್ಣನವರನ್ನು ಇವರು ಬಸವಣ್ಣನವರ ಮೂರ್ತಿಯನ್ನು ಪೂಜೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಒಂದು ವಚನದಲ್ಲಿ ಬರ್ತದೆ. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಮೂರ್ತಿಯೇ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾರಣ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿಬಿಟ್ಟು ಒಂದು ವಚನ ಬರ್ತದೆ. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ ಅಂತಂದಾಗ ತುಂಬ ಜನ ಏನು ಮಾಡ್ತಾರೆ, ಬಸವಣ್ಣನವರನ್ನು ಮೂರ್ತಿ ಮಾಡಿ ನಾವು ಧ್ಯಾನ ಮಾಡೋದ್ರ ಮುಖಾಂತರ ನಾವು ಭಕ್ತಿ ಮಾರ್ಗದ ಬಸವಣ್ಣನನ್ನು ನಾವು ಮೂರ್ತಿ ಪೂಜೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಅದು ಅರ್ಥ ಕೊಡ್ತದೆ. ಆದರೆ ಹಾಗಲ್ಲ ಅದು. ಅದರ ಅರ್ಥ ಏನು ಅಂತಂದರೆ, ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಮೂರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂಬುದೇ ಭಕ್ತಿ ಕಾಣ ಅಂತಂದರೆ ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ. ಬಸವನ ಮೂರ್ತಿ, ಬಸವನ ಮೂರ್ತಿ ಯಾವುದು? ಬಸವನ ಮೂರ್ತಿ ಬಸವಣ್ಣರು ಕೊಟ್ಟಿದ್ದು ಇಷ್ಟಲಿಂಗ. ಬಸವಣ್ಣನವರ ಮೂರ್ತಿ ಅಂದ ತಕ್ಷಣ ಬಸವಣ್ಣನ ಮೂರ್ತಿ ಅಲ್ಲ, ಬಸವನ ಮೂರ್ತಿ, ಬಸವಣ್ಣನವರು ಕೊಟ್ಟಂತಹ ಮೂರ್ತಿ ಇಷ್ಟಲಿಂಗ. ಆ ಇಷ್ಟಲಿಂಗವೇ ಧ್ಯಾನಕ್ಕೆ ಮೂಲ, ಆ ಇಷ್ಟಲಿಂಗವೇ ಜ್ಞಾನಕ್ಕೆ ಮೂಲ. ಜ್ಞಾನ, ಶಿವಜ್ಞಾನ, ಆ ನಿರಾಕಾರ ಜ್ಞಾನ, ಆ ಬಯಲು ಜ್ಞಾನ, ಆ ನಿರಾಕಾರ ತತ್ವದ ಜ್ಞಾನ ಇದೆಯಲ್ಲ, ಅದು ಆ ಜ್ಞಾನ. ಭಕ್ತಿಯ ನಂತರ ಮುಂದಿನ ಸ್ಟೆಪ್ಪು ಜ್ಞಾನ. ಮೊದಲು ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಭಕ್ತಿ. ಆ ಭಕ್ತಿಯ ನಂತರ ಮುಂದಿನ ಅಧ್ಯಾಯ ಯಾವುದು ಅಂತಂದರೆ ಜ್ಞಾನ. ಆ ಜ್ಞಾನ ಅಂತಂದ್ರೇನು? ಪರಮಾತ್ಮನು ಒಬ್ಬನೇ ಇದ್ದಾನೆ, ಅವನು ಏಕೈಕನು, ಅವನು ಸೃಷ್ಟಿಕರ್ತ, ಅವನು ಬ್ರಹ್ಮಾಂಡದ ಒಡೆಯ, ಸೃಷ್ಟಿಯ ಒಡೆಯ, ಅವನು ಸಮಷ್ಟಿಯ ಒಡೆಯ, ಅವನ ಬಿಟ್ಟು ಬೇರೆ ದೇವರುಗಳೇ ಇಲ್ಲ, ಅವನು ನಿರಾಕಾರ, ಅವನು ಜ್ಯೋತಿ ಸ್ವರೂಪ ಅಂತಕ್ಕಂಥ ತಿಳ್ಕೊಳ್ಳೋದಿದೆಯಲ್ಲ, ಅವನು ಸೃಷ್ಟಿಯ ಸಮಷ್ಟಿಯ ಒಡೆಯ ಅಂತಕ್ಕಂಥ ತಿಳ್ಕೊಳ್ಳೋದಿದೆಯಲ್ಲ, ಅದು ಜ್ಞಾನ. ಸಿಕ್ಕಿದ್ನೆಲ್ಲ ಭಕ್ತಿ ಮಾಡಿ ಪೂಜೆ ಮಾಡೋದು ಅದು ಭಕ್ತಿ. ಅದನ್ನು ಮೀರಿದ್ದು ಜ್ಞಾನ, ಅದನ್ನು ಮೀರಿದ್ದು ವೈರಾಗ್ಯ. ಈ ಭಕ್ತಿ, ಜ್ಞಾನ ಮತ್ತು ವೈರಾಗ್ಯದ ಈ ಮೂಲ ಭಕ್ತಿನೇ. ಆ ಭಕ್ತಿ ಮಾಡೋದಕ್ಕೆ ಬಸವಣ್ಣನವರು ಕೊಟ್ಟಂತಹ ಮೂರ್ತಿ ಯಾವುದಪ್ಪ ಅಂತಂದರೆ ಇಷ್ಟಲಿಂಗ. ಆ ಲಿಂಗವು ಇವೆಲ್ಲವಕ್ಕೂ ಕೂಡ ಮೂಲ ಎಂಬುದಾಗಿ ಇಲ್ಲಿ ಹೇಳ್ತಾರೆ ಹೊರತು ಬಸವಣ್ಣನವರನ್ನೇ ಒಂದು ಮೂರ್ತಿ ಮಾಡಿ ಭಕ್ತಿ ಮಾಡಿರಿ, ಬಸವಣ್ಣನವರನ್ನು ಮೂರ್ತಿ ಮಾಡಿ ಪೂಜೆ ಮಾಡಿರಿ ಅಂತ ಶಬ್ದದ ಅರ್ಥ ಅಲ್ಲವೇ ಅಲ್ಲ. ತುಂಬ ಜನ ಅದನ್ನು ತಪ್ಪು ತಿಳ್ಕೊಂಡಿದ್ದಾರೆ. ಬಸವನ ಮೂರ್ತಿಯ ಧ್ಯಾನಕ್ಕೆ ಮೂಲ ಅಂತಂತಂದರೆ ಬಸವಣ್ಣನ ಮೂರ್ತಿ ಅಲ್ಲ. ಬಸವಣ್ಣನವರ ಮೂರ್ತಿ ಯಾವುದಪ್ಪ ಅಂದರೆ, ಬಸವಣ್ಣ ಕೊಟ್ಟ ಮೂರ್ತಿ ಯಾವುದು ಅಂದರೆ ಲಿಂಗ. ಆ ಲಿಂಗವೇ ಭಕ್ತಿಗೆ ಮತ್ತು ಜ್ಞಾನಕ್ಕೆ ಮತ್ತು ವೈರಾಗ್ಯಕ್ಕೆ ಮೂಲ ಎಂಬುದ ಈ ಒಂದು ಶಬ್ದದ ಅರ್ಥ, ಈ ಒಂದು ವಚನದ ಅರ್ಥ ಆಗಿದೆ.